ನಿಮ್ಮ ಬೈಕ್ ಏನಾದರೂ ರನ್ನಿಂಗಲ್ಲೇ ಆಫ್ ಆಗ್ತಾ ಇದೆ ಅನ್ನಂಗಿದ್ರೆ ಈ ವಿಡಿಯೋ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ನಿಮ್ಮ ಬೈಕ್ ಏನಾದರೂ ರನ್ನಿಂಗಲ್ಲಿ ಆಫ್ ಆಗ್ತಾ ಇದೆ ಅಂತ ಹೇಳಿ ಏನಾದರೂ ಪ್ರಾಬ್ಲಮ್ ಬಂದರೆ, ಮತ್ತು ಹಂಪ್ ಗಿಂಪ್ ಹಾರಿಸಿದ್ದಲ್ಲಿ ಹಾಗೆಲ್ಲ ಇದ್ದಾಗ ತನ್ನಿಂದ ತಾನೇ ರನ್ನಿಂಗಲ್ಲಿ ಆಫ್ ಆಗಿಬಿಡುತ್ತೆ. ಸೊ ನನ್ನ ಗಾಡಿನೂ ಸೇಮ್ ಪ್ರಾಬ್ಲಮ್ ಬಂದಿತ್ತು. ಅದಕ್ಕೆ ಯೂಟ್ಯೂಬಲ್ಲೂ ಅಲ್ಲಿ ಇಲ್ಲಿ ಎಲ್ಲ ಕಡೆ ಚೆಕ್ ಮಾಡಿ ನೋಡಿದೆ. ಚೆಕ್ ಮಾಡಿ ನೋಡಿದ ಮೇಲೆ ಗೊತ್ತಾಯಿತು, ಸೀಟ್ ಕೆಳಗಡೆ ಇಲ್ಲಿ ಯು ಪಿ ಅಂತ ಇರುತ್ತೆ, ಯು ಪಿ ಅಂತ. ಆ ಯು ಪಿ ಬಂದುಬಿಟ್ಟು ಗಾಡಿ ಬಿದ್ದಾಗ ಆಫ್ ಆಗಲಿ ಅಂತೇಳಿ ಕೊಟ್ಟಿರೋ ಸೆನ್ಸರ್. ಅಂದರೆ ಇದು ಅಡ್ಡ ಇರೋದು ಸ್ಟ್ರೇ ಅಡ್ಡ ಇರೋದು ಸ್ಟ್ರೇಟ್ ಆಯಿತು ಅಂದರೆ ಗಾಡಿ ಆಫ್ ಆಗಿಬಿಡುತ್ತೆ. ಸೊ ಅದೇ ಪ್ರಾಬ್ಲಮ್ ಇರುತ್ತೆ ಆಲ್ಮೋಸ್ಟ್ ಆಲು. ಸೊ ನಿಮ್ಮ ಗಾಡೀಲೂ ಏನಾದರೂ ಆಯಿತು ಅಂದರೆ ಇದನ್ನೊಂದು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ನನ್ನ ಗಾಡೀಲೂ ಏನಾಗಿದೆ ಅಂದರೆ ನೋಡಿ, ಅದು ಕನೆಕ್ಷನ್ ಆಗಿರೋದು ಇದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ನಟ್ಟು ಉದುರೋಗ್ಬಿಟ್ಟಿದೆ. ಒಂದು ಕಡೆದಿದೆ, ಒಂದು ಕಡೆದಿದೆ. ಅವ್ರು ಕೊಟ್ಟಿರೋದು ಪ್ಲಾಸ್ಟಿಕ್ದಲ್ವಾ, ಅದೆಲ್ಲ ಉದುರೋಗಿದೆ. ಅದಕ್ಕೆ ಏನಾಗುತ್ತೆ, ಈ ಥರ ಆಗುತ್ತೆ. ಈ ಥರ ಆಗೋದ್ರಿಂದ ಏನಾಗ್ತೈತೆ ಅಂದರೆ ಮೇಲ್ಗಡೆ ಆದ ಕೂಡಲೇ ಗಾಡಿ ಆಫ್ ಆಗಿಬಿಡುತ್ತೆ. ಸೊ ಅದು ಯಾಕಂದರೆ ಸೆನ್ಸಾರ್ ಹಿಂಗಿರಬೇಕು, ಸೆನ್ಸಾರ್ ಹಿಂಗಿರಬೇಕು, ಅದು ಹಿಂಗಾದ ಕೂಡಲೇ ಆಫ್ ಆಗಿಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಿದೆ ಅಂದರೆ ಎಲ್ಲ ಕಡೆಯಿಂದ ಚೆಕ್ ಮಾಡಿದೆ, ಸೀಟ್ ಗೀಟೆಲ್ಲ ಬಿಚ್ಚಿ ನಿನ್ನೆ ಫೈನಲಿ ಗೊತ್ತಾಯ್ತು ಆಮೇಲೆ ಇದ್ರ ಪ್ರಾಬ್ಲಮ್ಮು ಅಂತ ಹೇಳಿ. ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ ಎರಡು ಸ್ಕ್ರೂ ತಗೊಬಂದಿದ್ದೀನಿ. ಪ್ಲಾಸ್ಟಿಕ್ ಸ್ಕ್ರೂ ತೆಗೆದ್ಬಿಟ್ಟು ಮೆಟಲ್ದು ಹಾಕೋಣ ಅಂತ ಹೇಳಿ. ಸೊ ಹಾಕ್ಬಿಟ್ಟು ನಾನು ಟೆಸ್ಟ್ ಮಾಡ್ತೀನಿ. ನಾನು ಇನ್ನೂ ಟೆಸ್ಟ್ ಮಾಡಿಲ್ಲ, ಬಟ್ ಇಲ್ಲಿ ತನಕ ಅಂತೂ ಗಾಡಿ ಚೆನ್ನಾಗಿದೆ, ಯಾವುದೇ ಥರ ಆಫ್ ಗಿಫ್ ಏನೂ ಆಗಿಲ್ಲ. ಹಾಕ್ಬಿಟ್ಟು ಹಂಪ್ ಹಾರಿಸಿ, ಆ ಗುಂಡಿ ಎಲ್ಲ ಗುದುಗಿಸಿ ಪೂರ್ತಿ ಆಫ್ ರೋಡಿಂಗ್ ಎಲ್ಲ ಮಾಡಿ ಚೆಕ್ ಮಾಡ್ತೀನಿ. ಸೊ ನೋಡೋಣ, ಇದ್ರದ್ದೇ ಪ್ರಾಬ್ಲಮ್ ಆದರೆ ಪಕ್ಕ ಗೊತ್ತಾಗುತ್ತೆ. ಈ ಸ್ಕ್ರೂನ ಎಕ್ಸ್ಚೇಂಜ್ ಮಾಡೋಣ. Let's go. Bike seat remove ಮಾಡಿದ್ರೆ ಈ ಥರ ಇದೆ. ಇಲ್ಲಿ ನೋಡಿ, ಈ ಥರ ಇರುತ್ತೆ. ಸೊ ಇದು ಯು ಪಿ, ಯು ಪಿ ಕಾಣಿಸ್ತಿದೆಯಾ? ಯು ಪಿ ಇದೇ ನಾವು ಗಾಡಿ ಬಿದ್ದಾಗ ಗಾಡಿ ಬಿದ್ದಾಗ ಗಾಡಿ ಆಫ್ ಆಗಲಿ ಅಂತ ಕೊಟ್ಟಿರೋ ಸೆನ್ಸರು. ಇದೇನಾಗುತ್ತೆ, ಇದು ನೋಡಿ ಕೆಳಗಡೆ ಲೂಸ್ ಆಗಿರೋದಕ್ಕೆ ಹೇಳುತ್ತೆ, ಹಿಂಗೆ ಮೇಲೆ ಹಿಂಗೆ ಹೇಳುತ್ತೆ. ಸೊ ಅದು ಹಿಂಗೆ ಹಿಂಗೆ ಆಗುತ್ತಲ್ಲ, ಗಾಡಿ ಬಂದಾಗಿತ್ತು ಅಂತ ನನ್ನ ಅನಿಸಿಕೆ. ಸೊ ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಸ್ಕ್ರೂ ಸ್ಕ್ರೂ ಉದುರೋಗಿದೆ, ಸ್ಕ್ರೂ ಇಲ್ಲ, ಇಲ್ಲಿ ಇರೋ ಸ್ಕ್ರೂ ಉದುರೋಗಿದೆ. ಈ ಕಡೆಗೆ ಪ್ಲಾಸ್ಟಿಕ್ ಮಾತ್ರ ಇದೆ ಇಲ್ಲಿ. ಅದಕ್ಕೆ ಏನು ಮಾಡ್ತೀನಿ, ಒಂದು ಸರಿ ಸ್ಕ್ರೂ ಚೇಂಜ್ ಮಾಡಿ ನೋಡ್ತೀನಿ. ಅದೇನಾದರೂ ಸರಿ ಆಯಿತು ಅಂದರೆ ಇದೇ ಪ್ರಾಬ್ಲಮ್ಮು, ಇಲ್ಲ ಅಂದರೆ ಶೋರೂಮಿಗೆ ಎತ್ತಕೊಂಡೋಗಿ ಅದೇನು ಪ್ರಾಬ್ಲಮ್ಮು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಕೊಡ್ತೀನಿ. ಬಟ್ ಇದನ್ನು ಮಾಡಾದ ಕೂಡಲೇ ನಾನು ಹಂಪ್ಸ್ ಎಲ್ಲ ಹಾರಿಸಿ ಅದೆಲ್ಲ ಮಾಡಿ ಕ್ಲಾರಿಟಿ ಕೊಡ್ತೀನಿ ನಿಮಗೆ. ಇವಾಗ ಸ್ಕ್ರೂ ಹಾಕಿ ಅಡ್ಜಸ್ಟ್ ಮಾಡೋಣ. ಫೈನಲಿ ಎರಡು ಸ್ಕ್ರೂ ಹಾಕಾಯಿತು. ಆ ರಫ್ ರೈಡ್ ಮಾಡಿ ಪೂರ್ತಿ ಹಾರ್ಡ್ ರೈಡ್ ಮಾಡಿ ಹಂಪ್ಸ್ ಎಲ್ಲ ಹಾರಿಸಿ ಗುಂಡಿ ಗುದಗಿಸಿ ಆಮೇಲೆ ಟೆಸ್ಟ್ ಮಾಡಿ ನೋಡ್ತೀನಿ. ಮತ್ತೆ ಪವರ್ ಕಟ್ ಆಫ್ ಆಯಿತು ಅಂದರೆ ಶೋರೂಮಿಗೆ ಎತ್ತಾಕೊಂಡು ಹೋಗ್ತೀನಿ, ಏನು ಅನ್ನೋದು ಹೇಳ್ತೀನಿ ನಿಮಗೆ. ಸೊ ಫೈನಲಿ ನೋಡ್ರಿ, ಇಲ್ಲದೆ ಇಷ್ಟು ಡೀಪ್ ಆಗಿರೋದನ್ನ ಜಿಗಿಸ್ದೆ. ಇದಕ್ಕಿಂತ ಸಣ್ಣಕ್ಕಿರುತ್ತೆ ಹಂಪು, ನಾನು ಜಿಗ್ಸಿರೋದು ಇಷ್ಟು ಡೀಪಾಗಿರೋದನ್ನ.
ಫುಟ್ಪಾತ್ ಫುಟ್ಪಾತ್ ಮೇಲ್ಗಡೆಯಿಂದ ಜಿಗಿಸ್ದೆ. ಫುಟ್ಪಾತ್ ಮೇಲ್ಗಡೆಯಿಂದ ಜಿಗಿಸಿದ್ರು ಇವಾಗ ಗಾಡಿ ಬಂದ್ ಆಗ್ತಾ ಇಲ್ಲ, ಕರೆಕ್ಟಾಗೇ ಇದೆ. ಸೊ ಇದರ ಅರ್ಥ ಆ ಸೆನ್ಸಾರು ಪ್ರಾಬ್ಲಮ್ ಆಗಿರುತ್ತೆ. ಎಲ್ಲರೂ ಅದನ್ನು ನಿಮ್ಮ ಗಾಡೀಲಿ ಆ ಥರ ಪ್ರಾಬ್ಲಮ್ ಇತ್ತು ಅಂದರೆ ಶೋರೂಮಿಗೆ ತಗೊಂಡು ಹೋಗೋಕ್ಕಿಂತ ಮುಂಚೆ ನೀವೇ ಸರಿ ಮಾಡ್ಕೊಬಿಡಿ. ಈ ಥರ ಇನ್ಫಾರ್ಮೇಷನ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.